ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆಗಳು ಬಂದೇ ಬರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಆತನ ಬೆಳವಣಿಗೆ ಅನ್ನುವುದು ಆಗುವುದಿಲ್ಲ. ನೀವು ಪಡುತ್ತಿರುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲಗಳು ಸಿಗುತ್ತಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ದೇವರ ಮೊರೆ ಹೋಗಬೇಕು. ಗುರುವಾರದ ದಿವಸ ಸಾಯಿಬಾಬಾ ದೇವಸ್ಥಾನಕ್ಕೆ ಅಥವಾ ಸಾಯಿಬಾಬಾ ವಿಗ್ರಹ ಫೋಟೋದ ಮುಂದೆ ಐದು ರೂಪಾಯಿ ನಾಣ್ಯದಿಂದ ಈ ಪುಟ್ಟ ಪ್ರಯೋಗ, ಈ ಪುಟ್ಟ ತಂತ್ರವನ್ನು ಮಾಡಿ ನೋಡಿ. ಬಾಬನ ಅನುಗ್ರಹ ನಿಮ್ಮ ಮೇಲೆ ಸಂಪೂರ್ಣವಾಗಿ ಆಗುತ್ತೆ. ಜೊತೆಗೆ ಅಂದುಕೊಂಡ ಕೆಲಸಗಳು ಎಲ್ಲವೂ ನೆರವೇರುತ್ತೆ. ಅದು ಯಾವ ಕೆಲಸ ಗುರುಗಳೇ, ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ ಖಂಡಿತವಾಗಿಯೂ ಹೇಳ್ತೀವಿ. ವಿಡಿಯೋನ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಹೆಸರಿನ ಜೊತೆಗೆ ಬಾಬನ ಅನುಗ್ರಹ ಸಂಪೂರ್ಣವಾಗಿ ಸಿಗಲಿ ಅಂತ ರಿಪ್ಲೈ ಪ್ರತಿಯೊಬ್ಬರಿಗೂ ಮಾಡ್ತೀವಿ. ಹಾಗೂ ನಮ್ಮ ಉಚಿತ ವಿಡಿಯೋ ನಿಮ್ಮ ಮೊಬೈಲ್ಗೆ ಬರಬೇಕು ಅಂದರೆ ಒಂದು ಒಂದು ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಕಷ್ಟ ಅನ್ನುವುದು ಪ್ರತಿಯೊಂದು ಪ್ರಾಣಿಗೂ ಪ್ರತಿಯೊಂದು ಜೀವಿಗೂ ಇದ್ದೇ ಇರುತ್ತೆ. ಅದನ್ನು ನಾವು ಅನುಭವಿಸಬೇಕು. ಆದರೆ ಕಷ್ಟಗಳು ಯಾವಾಗಲೂ ಅನುಭವಿಸ್ತಾ ಇದ್ದರೆ ಅದಕ್ಕೆ ಅರ್ಥವೇ ಇರೋದಿಲ್ಲ. ದೇವರ ಮೊರೆ ಹೋದಾಗ ಮಾತ್ರ, ದೇವರ ಅನುಗ್ರಹ ಆಶೀರ್ವಾದ ಇದ್ದಾಗ ಮಾತ್ರ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ. ಆದರೆ ಯಾವ ರೀತಿ ನಾವು ದೇವರ ಅನುಗ್ರಹ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು ಅನ್ನುವುದಾದರೆ, ಐದು ರೂಪಾಯಿ ನಾಣ್ಯ ನಿಮ್ಮಲ್ಲಿದ್ದರೆ ಸಾಕು, ಖಂಡಿತವಾಗಿಯೂ ಬಾಬನ ಕೃಪೆ ನಿಮ್ಮ ಮೇಲಾಗುತ್ತೆ. ಏನು ಮಾಡಬೇಕು ಗುರುಗಳೇ ಅಂದರೆ, ಬಾಬಾ ಫೋಟೋದ ಮುಂದೆ ಗುರುವಾರದ ದಿವಸ ನೀವು ಸ್ನಾನಾದಿಗಳನ್ನೆಲ್ಲ ಮಾಡಿ ಬಾಬಾ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತುಕೊಂಡು ಐದು ರೂಪಾಯಿ ನಾಣ್ಯವನ್ನು ಬಾಬಾದ ಪಾದದ ಕೆಳಗೆ ಇಡಬೇಕು ಅಥವಾ ಫೋಟೋದ ಕೆಳಗೆ ಇಡಬೇಕು. ಐದು ರೂಪಾಯಿ ನಾಣ್ಯದ ಮೇಲೆ ಬಾಬಾನ ವಿಗ್ರಹ ಅಥವಾ ಫೋಟೋವನ್ನು ಇಡಬೇಕು. ಈ ರೀತಿ ಇಟ್ಟಾದ ನಂತರ ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ಕಷ್ಟಗಳನ್ನೆಲ್ಲ ಬೇಡಿಕೊಳ್ಳಬೇಕು. ಸಕಲ ಕಷ್ಟಗಳು, ಪಾಪಗಳು ಎಲ್ಲವೂ ಪರಿಹಾರ ಆಗಬೇಕು. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಧನಾಗಮನ ಆಗಬೇಕು. ತುಂಬ ಕಷ್ಟಪಡ್ತಾ ಇದ್ದೀವಿ, ಆದರೆ ಕಷ್ಟಕ್ಕೆ ತಕ್ಕಂತಹ ಪ್ರತಿಫಲ ಸಿಗ್ತಾ ಇಲ್ಲ ಬಾಬಾ ಅಂತ ಭಕ್ತಿಯಿಂದ ಬೇಡಿಕೊಂಡು ಎಲ್ಲ ರೀತಿಯಾದಂತಹ ತೊಂದರೆಗಳಿಂದ ನಮ್ಮನ್ನು ರಕ್ಷಿಸು. ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿ ನಡೀತಿತ್ತು, ಹಠಾತ್ತನೆ ವ್ಯಾಪಾರ ಕುಸಿದು ಹೋಗ್ತಾ ಇದೆ, ಬೆಳವಣಿಗೆ ಅನ್ನೋದಾಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ, ಆದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಮಗೆ ಸಿಗ್ತಾ ಇಲ್ಲ, ಖಂಡಿತ ಇದರಿಂದ ತುಂಬ ಸಮಸ್ಯೆಗಳಾಗ್ತಾ ಇದೆ ಅಂತ ಭಕ್ತಿಯಿಂದ ಬೇಡಿಕೊಂಡು ಐದು ರೂಪಾಯಿ ನಾಣ್ಯವನ್ನು ಶೇಖರಿಸಿಡಬೇಕು. ಐದು ಗುರುವಾರಗಳ ಕಾಲ ನೀವು ಹೊಸ ಹೊಸ ಐದು ರೂಪಾಯಿ ನಾಣ್ಯವನ್ನು ಇದೇ ರೀತಿ ಇಟ್ಟು ಮಾಡ್ತಾ ಬರಬೇಕು. ಈ ರೀತಿ ಮಾಡುವುದರಿಂದ ಸಕಲ ಪಾಪಗಳು ಪರಿಹಾರ ಆಗುವುದರ ಜೊತೆಗೆ ನಿಮ್ಮ ಕಷ್ಟಗಳು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಐದು ವಾರದ ನಂತರ ಇಪ್ಪತ್ತೈದು ರೂಪಾಯಿ, ಐದೈದು ನಾಣ್ಯದಂತೆ ಇಪ್ಪತ್ತೈದು ರೂಪಾಯಿ ನಿಮಗೆ ಆಗಿರುತ್ತೆ. ಇಪ್ಪತ್ತೈದು ರೂಪಾಯಿಯನ್ನು ತೆಗೆದುಕೊಂಡು ಐದು ಜನ ನಿರ್ಗತಿಕರಿಗೆ ಅಥವಾ ತೊಂದರೆಯಲ್ಲಿರುವವರಿಗೆ ಅದನ್ನು ಕೊಟ್ಟು ನೋಡಿ. ಐದು ರೂಪಾಯಿ ಅದನ್ನು ದಾನ ಮಾಡಿ ನೋಡಿ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಎಷ್ಟೇ ಇದ್ದರೂ ಬಾಬಾನೇ ಬಂದು ಎಲ್ಲವನ್ನು ಬಗೆಹರಿಸುತ್ತಾರೆ. ಹಾಗೂ ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ತಪ್ಪುಗಳನ್ನು ಮಾಡುತ್ತಿದ್ದರೆ, ಗೊತ್ತಿಲ್ಲದೆ ಇರುವಂತಹ ಕೆಟ್ಟ ಕೆಲಸಗಳನ್ನು ಮಾಡಿಬಿಟ್ಟಿದ್ರೆ ತಲೆ ಕೆಡಿಸ್ಕೋಬೇಡಿ, ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.